ಸೊ ಕೆಲವೊಂದು ಸಿನಿಮಾಗಳು ಎಷ್ಟು ವರ್ಷ ಉಳಿಯುತ್ತಲ್ಲ ನೋಡಿ, ಕೆಲವರು ಆ ಸಿನಿಮಾನ ಹತ್ತು ಹದಿನೈದು ವರ್ಷ ನೋಡ್ಕೊಂಬಂದ್ರು ಕೂಡ ಮತ್ತೆ ಮತ್ತೆ ನೋಡ್ಬೇಕು ಅಂತ ಅನ್ಸುತ್ತೆ.
ಸೊ ಅದು ಹೌದು
ನಾನು ಏನ್ ಕೇಳೋಕ್ ಹೊರಟೆ ಅಂತ ಹೇಳಿದ್ರೆ, ಇವತ್ತಿಗೆ ಏನಾದ್ರು ಬೇಸರ ಇದೆಯಾ, ಆ ಥರ ಕತೆಗಳು ಬರ್ತಾ ಇಲ್ಲ, ಮಲ್ಟಿ ಸ್ಟಾರ್ ಸಿನಿಮಾ ಮಾಡ್ತಿಲ್ಲ, ಆ ಥರದ್ದು ಏನಾದ್ರು ಬೇಸರ ಇದೆಯಾ?
ಹೌದು, ತುಂಬ ಬೇಸರ ಇದೆ. ಯಾಕೆಂದರೆ ಇವತ್ತು ಏನಾಗ್ತಿದೆ ಅಂದರೆ ಸಿನಿಮಾಗಳು ಮುಂಚಿನ ಥರ ಎಂಟರ್ಟೈನ್ಮೆಂಟ್ ಇರ್ತಾಯಿತ್ತು. ಸಿ ಮುಂಚೆ ಸಿನಿಮಾಗಳು ಹೆಂಗಿತ್ತು, ನಾಲ್ಕು ಸಾಂಗು, ನಾಲ್ಕು ಫೈಟು, ಕಾಮಿಡಿ, ಸೆಂಟಿಮೆಂಟು ಎಲ್ಲ ಮಿಕ್ಸ್ ಮಾಡಿ ಸಿನಿಮಾ ಮಾಡೋರು. ಇವಾಗ ಏನಾಗ್ತಿದೆ ಅಂದರೆ ಒಂದೇ ಸೆಂಟಿಮೆಂಟಲ್ಲಿ ನೋಡುವಂಥ ಸಿನಿಮಾ. ಈಗ ಭಯ ಅಂದರೆ ಭಯದಲ್ಲೇ ನೋಡ್ಬೇಕು ಸಿನಿಮಾನ, ಬೇಜಾರು ಅಂದರೆ ಬೇಜಾರಲ್ಲೇ ನೋಡಬೇಕು, ಕೋಪ ಅಂದರೆ ಕೋಪದಲ್ಲೇ ನೋಡಬೇಕು, ಲವ್ ಅಂದರೆ ಲವಲ್ಲೇ ನೋಡಬೇಕು. ನಿಮಗೆ ಟೆಂಪೋ ಏರೆಳಿತಾ ಇಲ್ಲ ಸ್ಕ್ರಿಪ್ಟಲ್ಲಿ. ಆಮೇಲೆ ಮಲ್ಟಿ ಸ್ಟಾರ್ ಕಾಸ್ಟ್ಗಳು ಯಾರೂ ಬರ್ತಾ ಇಲ್ಲ. ಸಿ ಯಾರೂ ಸೇರ್ತಾ ಇಲ್ಲ ನಮ್ಮ ಇಂಡಸ್ಟ್ರಿನಲ್ಲಿ. ಎಲ್ಲರೂ ಚೆನ್ನಾಗಿದ್ದೀವಿ, ಎಲ್ಲರೂ ಫ್ರೆಂಡ್ಸೇ. ಏನಂದರೆ ಅವ್ರು ನಮ್ಮ ನಮ್ಮ ಪ್ರಾಜೆಕ್ಟ್ಸ್ಗಳಲ್ಲಿ ನಾವೆಲ್ಲ ಬ್ಯುಸಿ ಇದ್ದೀವಿ. ನಾವೆಲ್ಲ ಒಟ್ಟಿಗೆ ಸೇರಬೇಕು ಅಂದರೆ ಇನ್ನೊಂದು ಐದಾರು ವರ್ಷ ಆಗುತ್ತೋ ಏನೋ. But better late than never ಅಂತಾರಲ್ಲ, ಸೇರಬೇಕು. See, we want to do films. ನಾವೆಲ್ಲ ಒಟ್ಟಿಗೆ ಸೇರಿದಾಗ ಏನಾಗುತ್ತೆ, the atmosphere becomes better and the outcome is greater.
Future director ಪಕ್ಕದಲ್ಲೇ ಇದ್ದಾರೆ, ಅವ್ರಿಗೆ ಹೇಳ್ಬೇಕು ನಮ್ಮ
ಫ್ಯೂಚರಲ್ಲಿ ಇವತ್ತಿಂದ ನಿರ್ದೇಶಕಿ ಅವರು.
ಏ ಇಲ್ಲ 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 ನೋಡೋಣ.
ಹೌದು, ನೀವು ಅವ್ರನ್ನ ಹಾಕೊಂಡು ಸಿನಿಮಾ ಮಾಡ್ಬೇಕು ನೆಕ್ಸ್ಟ್. <laughs> ಓಕೆ, ನಿಮ್ಗೆ ಅನ್ಸುತ್ತಾ ನೀವು ಆಕ್ಟ್ ಮಾಡ್ಬೇಕಾದ್ರೆ ಡೈರೆಕ್ಟರ್ ವಿಷನ್ ಏನಾದ್ರು ಬರುತ್ತಾ ಅಥವಾ ಬರೀ ಡೈರೆಕ್ಟರ್ಸ್ ಆಕ್ಟರಾ ನೀವು?
I think ನಾನು ನನ್ನ ಸಿನಿಮಾ ಇವಾಗ ಯಾರು ಡೈರೆಕ್ಟ್ ಮಾಡ್ತಿರ್ತಾರೆ ಅವ್ರ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ಇತ್ತು ಅಂದರೆ ನಾನೇನೋ ಯೋಚನೆ ಮಾಡಲ್ಲ. ಇವ್ರು ಯಾಕೋ ಏನೋ ಮಾಡ್ತಾ ಇದ್ದಾರೆ, ನನ್ನ ನನ್ನ ಗ್ರಿಪ್ ಹೋಗ್ತಾ ಇದೆ ಅಂದರೆ ನಂದೇನೋ ಬುದ್ಧಿ ಓಡಿಸ್ತೀನಿ ಅಲ್ಲಿ. ಸೊ ಮೋಸ್ಟ್ಲಿ ಎಲ್ಲ ನಾನು ವರ್ಕ್ ಮಾಡಿರೋ ಡೈರೆಕ್ಟರ್ಗಳು ಚೆನ್ನಾಗೇ ಇದೆ. ಸೊ ಕೆಲವೊಂದು ಸಲ ಅನ್ಸತ್ತೆ ಇದೇನೋ ವರ್ಕ್ ಆಗ್ತಾ ಇಲ್ಲ ಅಂತ ಅನ್ಸತ್ತೆ, ಅದು ನಮ್ಮ ಇಂಟ್ಯೂಷನು. ಆ ಟೈಮಲ್ಲಿ ಇನ್ನೇನೋ ಇಂಪ್ರೂವೈಸ್ ಮಾಡಲಾ, ಹೀಗೆ ಮಾಡಲಾ, ಹಾಗೆ ಮಾಡಲಾ ಅಂತ ಕೇಳ್ತೀನಿ.